ಸರ್ವೆ ನಂಬರಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಂಥ ಹತ್ತಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ.
ನೀರು ಕುಡ್ಕೋತ ಅಲ್ಲೇ ಕೂತೀರಿ, ಆಕಿ ಸುಸ್ತಾಗೈತೆ, ಅಲ್ಲಿ ಕೂತೀರಿ, ಆಯ್ತು ಬರಕ್ಕೆ.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ 9483469977.
MOS Electronics, TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಸರ್ವೆ ನಂಬರಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಂಥ ಹತ್ತಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ನಮ್ಮ ಒಂದು 12 ಎಕರೆ ಜಮೀನಲ್ಲಿ 10 ಎಕರೆ ಆಲ್ರೆಡಿ ಬಿಡಿಸಿದ್ದೇವೆ. ಈ 8 ಎಕರೆ, 10 ಎಕರೆ ಹತ್ತಿಯನ್ನು ಸುಟ್ಟೋಗಿದೆ. ಅದರಲ್ಲಿ ಒಂದು 40% ಅಷ್ಟೇ ಉಳಿದಿದೆ, 60% ಸುಟ್ಟೋಗಿದೆ. ಆಕಸ್ಮಿಕವಾಗಿ.
ಅಷ್ಟು ಒಂದೇ ಕಡೆ ಹಾಕಿದ್ದೀರಾ?
ಹ್ಞೂ, ಒಟ್ಟು ಒಂದೇ ಕಡೆ ಹಾಕಿದ್ದೇವೆ ಸರ್ ಎಲ್ಲಷ್ಟು. ಆಕಸ್ಮಿಕವಾಗಿ ಏನಾಗೈತೆ ಅಂತ ಗೊತ್ತಿಲ್ಲ ಸರ್. ಅಲ್ಲ, ಆಕಸ್ಮಿಕ ಹತ್ತೈತಿ, ನಮಗೆ ಗೊತ್ತಿಲ್ಲ. ಆಮೇಲೆ ಹೊಗಿ ಬಂದ ಮೇಲೆ ಗೊತ್ತಾಗೈತೆ ಸರ್ ನಮಗೆ.
ಅಲ್ಲಿಂದ ಮತ್ತೆ ಓಡಿ ಬಂದಿವಿ.
ಅಷ್ಟು ಸುಟ್ಟೋಗಿರು?
ಸರ್, ನನ್ನ ಒಂದು 70 ಕ್ವಿಂಟಲ್ ಸುಟ್ಟದ ಸರ್ ಹತ್ತಿ.
ಅಂದ್ರೆ ಅಷ್ಟು ಇಲ್ಲೇ ಹಾಕಿದ್ರಿ?
ಅಷ್ಟು ಇಲ್ಲೇ ಹಾಕಿದ್ದೇವೆ ಸರ್.
ಕೊಟ್ಟಿಲ್ಲ ಏನೋ?
ಎಲ್ಲಿ ಕೊಟ್ಟಿಲ್ಲ ಸರ್ ಇನ್ನ. ಎಲ್ಲಿ ಹಾಕಿ ಇನ್ನ ಬಿಡ್ಸಕತ್ತೀವಿ ಸರ್, ಇನ್ನ ಲೇಬರ್ ಅದಾರ ಹೊಲ್ದಾಗ, ಬಿಡ್ಸಕತ್ತೀವಿ ಇನ್ನ. ನಾವು ಆಕಸ್ಮಿಕ ಹೊಗಿ ಹತ್ತಿದ ಮೇಲೆ ಇಲ್ಲಿ ಉಡೆ ಬಂದೀವಿ ನಾವು. ಬಿಡ್ಸೋದು ಬಿಟ್ಟು ನೋಡಿದ ಮೇಲೆ ಇಲ್ಲಿ ಆಕಸ್ಮಿಕ ಆಗಿ ಹೆಂಗೆ ಹತ್ತೈತಿ ಉರಿ ಹತ್ಬಿಟ್ಟೈತಿ. ನಮ್ದೊಂದು 70-75 ಕ್ವಿಂಟಲ್ ಮ್ಯಾಲೆ ಸುಟ್ಟದ ಸರ್ ಈಗ. ಹೊಲ್ದವ್ರು ನಮ್ಗೆ ಗೊತ್ತಿರಲಿಲ್ಲ. ಬಾಜು ಹೊಲ್ದವ್ರು ಫೋನ್ ಹಚ್ಚಿ, ಅಗ್ನಿಶಾಮಕದವ್ರಿಗೆ ಫೋನ್ ಹಚ್ಚಿ ಕರೆಸಿದ್ರು. 12 ಗಂಟೆಗೆ ಹಚ್ಚಿದೆ ಸರ್. 45 ನಿಮಿಷನಾಗ ಬಂದು ರೀಚಾರ್ಜ್ ಆಗಿ ಏನು ಮಾಡ್ಯಾರ ಸರ್, ಅವ್ರ ಪ್ರಯತ್ನ ಮಾಡಿ ಆರಿಸಿ.
ನಮ್ಗೆ ಕನೆಕ್ಟ್
ಯಾರು ಬಂದಿದ್ದಾರ?
ಯಾರು ಬಂದಿಲ್ಲ ಸರ್. ಯಾರು ತಹಸೀಲ್ದಾರ್ ಯಾರು ಬಂದಿಲ್ಲ ಸರ್. ತಲಾಟಿಗೆ ಅವ್ರಿಗೆ ಫೋನ್ ಮಾಡಿದೆವು ನಾವು, ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಯಾರಿಗೂ ಯಾರು ಬಂದಿಲ್ಲ ಸರ್ ನಮಗೆ. ಗೌರ್ಮೆಂಟ್ ಇದರಿಂದ, ಸರ್ಕಾರದಿಂದ ಯಾರು ಬಂದು ರೆಸ್ಪಾನ್ಸ್ ಕೊಟ್ಟಿಲ್ಲ ಸರ್ ನಮ್ಗೆ.
ಏನಾಗ್ಬೇಕಂತೀರಿ ಈಗ?
ಸರ್, ನೋಡ್ರಿ ಸರ್, ನಾವು ಏನು ರೈತರು ಏನು ಮಾಡ್ಬೇಕು ಸರ್ ನಾವು?
ನಮಗೇನು ಹೆಲ್ಪ್
ಪರಿಹಾರ ಈಗ ಆಕಸ್ಮಿಕ ಆಗಿ ಹೋಗೈತೆ, ಹೆಂಗಾಗೈತು ಏನು?
ಅದಕ್ಕೆ ಪರಿಹಾರ ಕೊಡಿಸ್ಬೇಕು.
ಹ್ಞೂ ಸರ್, ಆಲ್ರೆಡಿ ಇನ್ನು ವರ್ಷಾನುಗಟ್ಟಲೆ ನಾವು ಕಷ್ಟಪಟ್ಟು ಬೆಳೆದಿರೋಂಥ ಬೆಳೆ, ಮನ್ಯಾಗ ಸಾಲ ಸಮದ ಮಾಡಿ ಎಲ್ಲ ಮಾಡಿ ಎಲ್ಲ ಬೆಳೆದಿರೋದು ಆಕಸ್ಮಿಕ ಸುಟ್ಟು ಬಿಟ್ಟಿದೆ. ನಮ್ಗೆ ಏನಾದರೂ ಗೌರ್ಮೆಂಟಿಂದ ಪರಿಹಾರ ಕೊಡ್ಬೇಕು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ರಾಜ್ಕುಮಾರ್ ಅಂತ ಹೇಳಿ ಸರ್.
ಸ್ವಲ್ಪ ಹಿಂದಕ್ಕೆ ಕೇಳ್ಕೊಂಬಿಡೋಣ ಇದನ್ನ. ಈ ಜಾಗ ಜಾಗ ಬಿಡಿಸ್ಬಿಡಿ.
ಕ್ಯಾಂಪು ಬಟ್ಟೆ.
ಹಾಂ.
ಈಗ ಕೈಲಿ ಆರ್ಸಲಿ ಅದನ್ನ. ಓಟ್ ನಾಳೆಗೆ ಆರ್ತದ ಹತ್ತಿ. ನೆಕ್ಸ್ಟ್ ಟೈಮ್ ಬಂದು ಹೋಗೋದು.
ಇರ್ರಿ.
ಹಂಗೆ ಸುತ್ತ ಸ್ವಲ್ಪ. ಅಲ್ಲಿ ನೋಡೋಣ, ಹೊಗೆ ಏನಾರು ಬಂದ್ರೆ ಸ್ವಲ್ಪ ಇದು ಮಾಡ್ತೀವಿ. ಆಯ್ತು ಬಂದು.
ಕಂಡಿಲ್ಲ ಯಾರು ನಿನಗೆ?
ತಂದು 30 ಚೀಲ ತಂದು ಹಾಕ್ಯಾರ, ಮತ್ತೆ ತರಕ್ ಹೋಗ್ಯಾರ.
ಎಕಡೆ ಮೂಲಿಗೆ?
ಅವಾಗ ನೀರು ಕುಡ್ಕೋತ ಅಲ್ಲೇ ಕೂತೀರಿ. ಆಗಿ ಸುತ್ತಂಗ ಆಯ್ತು, ಅಲ್ಲಿ ಕೂತೀರಿ, ಆಯ್ತು ಬರಕ್ಕೆ.
ಫಸ್ಟ್ ಎಕಡೆ ಮೂಲಿಗೆ? ಎಲ್ಲಿ ಬಿಡು ಮರೆ.
ಆ ಕಡೆ ಕೆತ್ತಿರಿ ಗಾಡಿ.
ಕೆಳಗೆ ಗುಣಸಮ್, ಕೆಳಗೆ ಗುಣಸಮ್ ಎಲ್ಲಿಗೆ ಹೋತ್ ನೋನು? ಮತ್ತೆ ಸ್ವಲ್ಪ ಉಳಿತಪ್ಪ, ಹೆಂಗ್ ತಿಂತಿ? ಹೌದಲ್ಲ?
ಬಾಣ ಸ್ವಲ್ಪ ಅಳಲ್ ಮಾಡು. ಅಷ್ಟೇ ಕಿತ್ ಕಿತ್ತ.